ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ I'm மூர் பிரதொந்து அலாக்க பிரச்சி முந்தை அந்த முந்தை இருக்கேன் அவருக்கு ஆவான மாக்கே ಜನತೆಗೆ ಎಲ್ಲ ಒಳ್ಳೆಯ ಮಕ್ಕಳ ಸಂಪತ್ತು ಆಯ್ಕೆ ಹೊರಗೆ ಎಲ್ಲ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಜನಗಳಿಗೆ ಬಹಳ ದೇವರು ಎಲ್ಲಾರನ್ನ ಕಾಮಂಡೇಶನ್ ಸೇವಾ ಸಮಿತಿ ಅಧ್ಯಕ್ಷ ಉಮೇಶ್ ಗೌಡ ಅಂತ ಹೇಳಿ ನಾವು ಈ ಕಾರ್ಯಕ್ರಮನ ಸುಮಾರು ಹದಿನೆಂಟು ವರ್ಷದಿಂದ ಇಲ್ಲಿವರೆಗೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಇಲ್ಲಿನ ಸುತ್ತಮುತ್ತಲಿನ ಸಾರ್ವಜನಿಕರಿರ್ಬೋದು ಇಲ್ಲ ವಾಣಿಜ್ಯ ಮಳಿಗೆಯ ಜನರಿರ್ಬೋದು ಇಲ್ಲ ಇಲ್ಲಿನ ಶಾಲಾ ಕಾಲೇಜು ಹುಡುಗರು ಇರ್ಬೋದು ನಮಗೆ ತುಂಬಾ ಸಹಕಾರ ಕೊಡ್ತಾ ಬರ್ತಾ ಇದೆ ಇಲ್ಲಿ ತಂಡ ನಾವು ಯಾವುದೇ ಒಂದು ಕಾರ್ಯಕ್ರಮನ ಈ ಸರ್ಕಲ್ನಲ್ಲಿ ನಾವು ಮಾಡಿದಾಗ ಇಲ್ಲಿ ಜನ ಮತ್ತೆ ಸಾರ್ವಜನಿಕರು ಅಥವಾ ಬಾಜು ಏನು ಜನಗಳಿದ್ರೆ ಅವರಿರ್ಬೋದು ಸ್ನೇಹಿತರಿರ್ಬೋದು ಸ್ಥಳೀಯರಿರ್ಬೋದು ತುಂಬಾ ನಮಗೆ ಸಹಕಾರ ನೀಡಲಿಕ್ಕೆ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ ಹದಿನೆಂಟನೇ ವರ್ಷದ ಈಗ ಚಾಮುಂಡೇಶ್ವರಿ ಬದ್ಧತೋತ್ಸವ ನಡೆಸ್ಕೊಂಡು ಬಂದಿದ್ದೀವಿ ಬಟ್ ಈ ದಿನ ನಾವು ಚಾಮುಂಡೇಶ್ವರಿ ಉಡುಗ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ ಹಾಗಾಗಿ ನಾನು ಮೈಸೂರಿನ ಜನತೆಗೆ ನಮ್ಮ ಇಲ್ಲಿನ ಸ್ಥಳೀಯರಿಗೆ ಎಲ್ಲರಿಗೂ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಆಯಸ್ಸು ಆರೋಗ್ಯ ನಟವಾಯಿಸುವ ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ಹಾಗೆ ನಮ್ಮ ಮಾಧ್ಯಮದವ್ರಿಗೂ ವಿಶೇಷ ಅಲಂಕಾರ ಏನು ಮಾಡ್ತೀವಿ ಸರ್ ಪ್ರತಿ ವರ್ಷನೂ ನಾವು ಮೊದಲೆಲ್ಲ ನಾವು ಬ್ಯಾನರ್ ಗಳು ಆಗ್ತಾ ಇದ್ವಿ ವಿಶೇಷ ಅಲಂಕಾರ ಅಂತ ಹೇಳ್ಬೋದು ಈ ಸರಿ ನಾವು ಮೂರ್ತಿಯನ್ನೇ ತಂದು ಉತ್ಸೋ ಮೂಲಕ ನಾವು ಈ ಬಾರಿ ಹೊಸ ವಿಶೇಷವಾಗಿ ನಾವು ಈ ಚಾಮುಂಡೇಶ್ವರಿ ಉತ್ಸವನ ಆಚರಣೆ ಮಾಡ್ತಾ ಇದ್ದೀವಿ ನಾವು ಪ್ರತಿಯೊಬ್ಬರಿಗೂ ಯುವಕರಿರ್ಬೋದು ಮಧ್ಯಮ ವರ್ಗರಿರ್ಬೋದು ಏಜ್ ಪರ್ಸನ್ ಇರ್ಬೋದು ಎಷ್ಟು ಲಿಮಿಟಲ್ಲಿ ಅವರಿಗೆ ತಿನ್ನೋದಿಕ್ಕೆ ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ತಗೊಳ್ಳಿ ಅಂತ ನಾವು ಅದನ್ನ ನಾವೇನೇ ಹೇಳೋದು ಮುಖಾಂತರ ಅವರಿಗೆ ಒಂದು ತಿಳುವಳಿಕೆನ ಹೇಳ್ತಾ ಇದ್ದೀನಿ ನಿಮಗೆ ಜೊತೆಗೆ ಇನ್ನೊಂದು ಏನಂದ್ರೆ ಜೊತೆಗೆ ಇಲ್ಲಿ ಶುಚಿತ್ವವನ್ನ ಕಾಪಾಡೋದಕ್ಕೆ ಸುತ್ತಮುತ್ತಲ ಜನ ಇರ್ಬೋದು ಇಲ್ಲ ಹಿಂದೆ ಸ್ಕೂಲ್ ಇದೆ ಶಾಲೆ ಇದೆ ಅಕ್ಕಪಕ್ಕ ಹಾಸ್ಪಿಟಲ್ ಇದೆ ಇವ್ರಿಗೂ ಸುಧ ತೊಂದರೆ ಆಗದೇ ಇರೋ ರೀತಿ ನೀವು ಸಹಕರಿಸಿ ಅಂತ ನಾವು ಅವ್ರನ್ನ ಕೇಳಿಕೊಂಡು ಇಲ್ಲಿ ತನಕ ಈ ಕಾರ್ಯಕ್ರಮ ನಡ್ಸ್ಕೊಂಡಿದ್ದೀವಿ ಇದುವರೆಗೂ ಯಾವುದೋ ಆ ತರಹದ ಅಹಿತಕರ ಘಟನೆಗಳು ನಡೆದಿಲ್ಲ ಈ ಮುಂದಿದ್ದು ನಡೆಯೋದು ಬೇಡ ಅಂತ ಈ ಮೂಲಕ ನಾವು ಕೇಳ್ತೇವೆ ನಾವು ಮಾಮೂಲಿ ವಾಟರ್ ಬಾಟಲ್ಗಳ ಸಪ್ಲೈ ಏನ್ ಮಾಡಿಲ್ಲ ನಾವು ಅದಕ್ಕೋಸ್ಕರ ಕ್ಯಾನ್ಗಳಲ್ಲಿ ನಾವು ತಗೊಂಬಂದು ನೀರನ್ನ ಕೊಡ್ತಾ ಇದ್ವಿ ನನ್ನ ಹೆಸರು ಉಮೇಶ್ ಗೌಡ ಅಂತೇಳಿ ಈ ಸಂಘದ ಅಧ್ಯಕ್ಷನಾಗಿದ್ದ

ಈ ತಾಯಿ ಚಾಮುಂಡೇಶ್ವರಿಯ ವರ್ಧಂತಿಯ ಕಾರಣಕ್ಕಾಗಿ ಆಷಾಢ ಮಾಸದ ಎಲ್ಲ ಶುಕ್ರವಾರಗಳಲ್ಲಿ ಮತ್ತು ವರ್ಧಂತಿ ದಿನ ಎಲ್ಲ ಬಡಾವಣೆಗಳಲ್ಲಿ ಯುವಕ ತಂಡಗಳು ಚಾಮುಂಡೇಶ್ವರಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ ಅನ್ನದಾಸೋಹ ಮಾಡುವಂಥದ್ದು ಬಹಳ ನಿರಂತರವಾಗಿದೆ ಅದರಲ್ಲೂ ವಿಶೇಷವಾಗಿ ಈ ನ್ಯರಗಂಗಾ ಶಾಲೆ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಯುವ ಮಿತ್ರರ ತಂಡ ಕಳೆದ ಹದಿನೆಂಟು ವರ್ಷಗಳಿಂದ ನಿರಂತರವಾಗಿ ಚಾಮುಂಡಿ ತಾಯಿಯ ಪೂಜೆಯನ್ನು ಮಾಡ್ತಾ ಮೈಸೂರಿನ ಎಲ್ಲ ಜನತೆಗೆ ಈ ಮೀಸಾಲಿನಲ್ಲಿ ಹೆಚ್ಚು ಮಳೆಯಾಗಿದೆ ಸಮೃದ್ಧಿ ಇದೆ ಇದೇ ರೀತಿ ಸಮೃದ್ಧಿ ಸದಾಕಾಲ ಇರಲಿ ಸರ್ವರಲ್ಲೂ ನೆಮ್ಮದಿ ಸಿಗಲಿ ಒಳ್ಳೆಯ ರೀತಿಯಲ್ಲಿ ಬದುಕು ಸಾಗಲಿ ಎನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಯುವಕರುಗಳು ತಾವೆಲ್ಲ ಏನೆಲ್ಲ ಗಳಿಸಿರ್ತಾರೋ ಅದನ್ನ ತಾವೆಲ್ಲ ಹಾಕಿ ಈ ಅನ್ನದಾಸೋಹವನ್ನು ಸುಮಾರು ಒಂದೊಂದು ಕಡೆನೂ ಮೂರ್ ಮೂರು ನಾಲ್ಕು ನಾಲ್ಕು ಕ್ವಿಂಟಾಲ್ ದಾಸೋಹವನ್ನು ಮಾಡಿ ಹಂಚೋದು ನೂರಾರು ಕಡೆ ನಡೀತಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಿದ್ದೀವಿ ಪ್ರತಿ ವರ್ಷ ವರ್ಷಕ್ಕೆ ಹೆಚ್ಚಾಗ್ತಾ ಇರ್ತಕ್ಕಂಥ ಒಂದ್ ಕಡೆ ದೈವಭಕ್ತಿ ಜಾಸ್ತಿ ಆಗ್ತಿದೆ ಒಂದ್ ಕಡೆ ದಾಸೋಹ ಪ್ರಜ್ಞೆ ಜಾಸ್ತಿ ಆಗ್ತಿದೆ ಯಾರು ಹಸಿವಿನ ಅಂತ ಸರ್ಕಾರದ ನಿಲುವು ಒಂದ್ ಕಡೆ ಆದರೆ ಅಷ್ಟೇ ನಿಲುವನ್ನ ಈ ಚಾಮುಂಡಿ ತಾಯಿಯ ಭಕ್ತರು ಕೂಡ ಹೊಂದಿಕೊಂಡು ಎಲ್ಲ ವಿದ್ಯಾರ್ಥಿ ಸಮೂಹ ಎಲ್ಲರಿಗೂ ಕೂಡ ಈ ದಾಸೋಹದ ಕ್ರಮದಿಂದ ಸಮೃದ್ಧಿಯಾಗಿ ಈ ಪ್ರಸಾದ ಸಿಗುವಂಥದ್ದು ಕೊಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು ಅತ್ಯಂತ ಭಕ್ತಿಯಿಂದ ಮಾಡುವಂಥ ಕಾರಣಕ್ಕಾಗಿ ಅದರಲ್ಲಿ ಶುಚಿ ಮೇಂಟೈನ್ ಮಾಡುವಂಥದ್ದು ರುಚಿ ಮೇಂಟೈನ್ ಮಾಡುವಂಥದ್ದು ಗುಣಾತ್ಮಕವಾಗಿರ್ತಕ್ಕಂಥ ಕೊಡುವಂಥದ್ದು ಈ ಎಲ್ಲವನ್ನ ನಿರಂತರವಾಗಿ ಕಾಯ್ದುಕೊಂಡಂತ ಈ ಚಾಮುಂಡೇಶ್ವರಿ ಯುವಕ ಭಕ್ತ ಮಂಡಳಿಗೆ ನಾವು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ಸೇವಾ ರೂಪದಲ್ಲಿ ವಾಲಂಟಿಯರ್ ಆಗಿ ಅವರವರೇ ಬಂದು ಪ್ರಸಾದ ಹಂಚಿಕೆ ಕಾರ್ಯಕ್ರಮ ಮಾಡುವಂಥವರು ಇದನ್ನ ಎಲ್ಲರಿಗೂ ಮುಟ್ಟಿಸೋಂತ ನಿಮಗೆ ಎಲ್ಲರಿಗೂ ವಿಶೇಷ ಅಭಿನಂದನೆಗಳು ಸಲ್ಲಿಸ್ತಾ ತಾಯಿ ಚಾಮುಂಡೇಶ್ವರಿ ಈ ದೇಶದ ಎಲ್ಲ ಜನರಿಗೆ ಸಮೃದ್ಧಿ ನೀಡಲಿ ಸಂತೋಷ ನೀಡಲಿ ಆರೋಗ್ಯ ನೀಡಲಿ ನಾವೆಲ್ಲರೂ ಇದೇ ರೀತಿ ಐಕ್ಯತೆಯಿಂದ ಒಟ್ಟಾಗಿ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಸಾಮರಸ್ಯದಿಂದ ಮಾಡುವಂತ ಪ್ರಯತ್ನ ಏನಾಗಿದೆಯೋ ಅದು ನಿರಂತರವಾಗಿ ಮುಂದುವರಿಲಿ ಈ ಎಲ್ಲ ಯುವಕರಿಗೆ ಮತ್ತು ಚಾಮುಂಡೇಶ್ವರಿ ಸಂಘದವರೊಂದಿಗೆ ನಮ್ಮೆಲ್ಲರ ಸಾ ಸದಾಕಾಲ ಇರುತ್ತೆ ಅನ್ನೋದನ್ನ ಆಶಿಸ್ತಾ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗಿಯಾಗಿದ್ದೀನಿ ಚಾಮುಂಡಿ ತಾಯಿ ಆಶೀರ್ವಾದ ಪಡೆದಿದ್ದೀನಿ ಮತ್ತು ಬಿಕೆಲ್ಲರ ಜೊತೆಯಲ್ಲಿ ಈ ಸಂತೋಷವನ್ನು ಹಂಚಿಕೊಂಡಿರೋದು ನಿಮ್ಗೆ ಕೂಡ ಸಂತೋಷ ಈ ಸಾಲಿನಲ್ಲಿ ಮೈಸೂರು ನಗರ ಸ್ವಚ್ಛತೆಯಲ್ಲಿ ಮೂರನೇ ಸರ್ದಿಯಲ್ಲಿ ನಾವಿದ್ದೇವೆ ಮೊದಲು ಒಂದು ಕಾಲದಲ್ಲಿ ನಾವು ಒಂದನೇ ಸರ್ದಿಯಲ್ಲಿ ಇದ್ದಿದ್ವಿ ನಾವು ಇಂಡೋರ್ ನಿರಂತರವಾಗಿ ನಂಬರ್ ಒನ್ ಸ್ಥಾನವನ್ನು ಕಾಯ್ದುಕೊಂಡಿದೆ ಆದಾಗ್ಯೂ ಕೂಡ ಮೈಸೂರು ನಗರ ನಗರ ಮೈಸೂರು ಮಹಾನಗರ ಮತ್ತು ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ನಾನು ಮೂರನೇ ಸ್ಥಾನ ದೇಶದಲ್ಲಿ ಪಡೆದಿರ್ತಕ್ಕಂಥ ಮೈಸೂರು ನಗರದ ಆಡಳಿತ ವ್ಯವಸ್ಥೆಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ ನಾನು ಈ ರೀತಿಯಾಗಿ ಸಾರ್ವತ್ರಿಕವಾಗಿ ಪ್ರಸಾದ ಹಂಚುವಂಥ ಕ್ರಮಗಳೇನಿದೆಯೋ ಇಂಥ ಸನ್ನಿವೇಶದಲ್ಲಿ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡೋದೇನೆಂದ್ರೆ ಪ್ರಸಾದವನ್ನ ದೇವರ ಪ್ರಸಾದ ಅಂತ ಪಡೆಯೋದ್ರಿಂದ ಅದನ್ನು ಸ್ವೀಕರಿಸುವುದಷ್ಟೇ ಅಲ್ಲ ಸ್ವೀಕರಿಸಿದ ನಂತರ ಅತ್ಯಂತ ಸ್ವಚ್ಛವಾಗಿಡಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ ನಾವೆಲ್ಲರೂ ಕೂಡ ಈ ಸ್ವಚ್ಛ ನಗರಕ್ಕೆ ನಮ್ಮದೇ ಆದ ರೀತಿ ಕಾಣಿಕೆ ಕೊಡೋ ದೃಷ್ಟಿಯಲ್ಲಿ ಪ್ರಸಾದವನ್ನು ಸ್ವೀಕರಿಸ್ತಾ ಅತ್ಯಂತ ಸ್ವಚ್ಛವಾಗಿ ಇಟ್ಕೊಳ್ಳುವ ಪ್ರಯತ್ನವನ್ನ ಬೇರೆ ನಗರಗಳಿಗೆ ಬೇರೆ ಜನರಿಗೆ ಮಾದರಿಯನ್ನು ನಮ್ಮ ಮನಗರದ ನಾಗರಿಕರು ತೋರಿಸ್ತಾ ಇದ್ದಾರೆ ಅದು ಮುಂದುವರಿಸಬೇಕು ಅನ್ನೋ ಕಳಕಳಿಯನ್ನ ಯುವಕರಲ್ಲಿ ಸೇರಿ ಎಲ್ಲರಿಗೂ ನಾನು ಮನವಿ ಮಾಡಿ ಸಾಮರ್ಥ್ಯದಿಂದ ತರೋಕಾಗ್ತಿಲ್ಲವೋ ಅವರು ಈ ರೀತಿ ಮಾತುಗಳ ಆಡ್ತಿದ್ದಾರೆ ಬಿಟ್ಟರೆ ಅತ್ಯಂತ ಒಳ್ಳೆ ರೀತಿಯಲ್ಲಿ ಆಡಳಿತ ನಡೆದಿರ್ತಕ್ಕಂಥ ಸಿದ್ದರಾಮಯ್ಯವರ ಸರ್ಕಾರದಲ್ಲಿ ಎಲ್ಲ ಸಮಗ್ರ ಅಭಿವೃದ್ಧಿಗೆ ಸರ್ವರನ್ನು ಸಮಾನವಾಗಿ ಕಾಣುವಂತ ನೀತಿ ಹೆಜ್ಜೆ ಆಗ್ತಿದೆ ಅವರು ಅದನ್ನ ತರುವಂತದ್ದು ವಿಫಲರಾಗಿದ್ದಾರೆ ಅಂತ ಹೇಳುವ ಬಂದು ಈ ರೀತಿ ಹೇಳ್ತಿರೋದ್ರಲ್ಲಿ ಬೇರೆ ಏನು ಕಾಣೋದಿಲ್ಲ ಅಂತ ನಮಗೆ ಅಷ್ಟು ಇದ್ದಾನ ಅವರು ಯುವಕರಾಗಿ ಬಂದು ಅವ್ರ ಪಕ್ಷವನ್ನ ಎಲ್ಲೆಲ್ಲಿದೆ ಅಂತ ಹುಡುಕು ಶುರು ಮಾಡಿದ್ದಾರೆ ಸರಿ ಮಾಡ್ಕೊಂಡ್ರೆ ಸಾಕಾಗಿದೆ ಅದಕ್ಕಿಂತ ಹೊರತಾಗಿ ಮಾತಾಡೋದು ಟು ಪಾಯಿಂಟ್ ಅರ್ಥ ನುಡಿದಂತ ನಡೆದ ಸರ್ಕಾರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದನ್ನ ಸರ್ಕಾರ ಪ್ರಾರಂಭ ದಿವಸಗಳಲ್ಲೇ ಅನುಷ್ಠಾನಕ್ಕೆ ತಂದಂತ ಸರ್ಕಾರ ನೀವೆಲ್ಲ ನಿಮ್ಮನ್ನು ನೋಡಿದಾಗ ನಂಗೆ ಏನ್ ಸಂತೋಷ ಆಗುತ್ತೆ ಅಂದ್ರೆ ಪತ್ರಕರ್ತರು ಅನ್ನೋದಷ್ಟೇ ಅಲ್ಲ ಮಹಿಳೆ ಅನ್ನೋದು ವಿಶೇಷವ ಸಂತೋಷ ಮೊನ್ನೆ ದಿನ ನಮ್ಮ ಮುಖ್ಯಮಂತ್ರಿಗಳು ಐನೂರು ಕೋಟಿ ಪ್ರಯಾಣಿಕರು ಸದುಪಯೋಗ ಪಡಿಸಿಕೊಂಡ್ರೆ ಟಿಕೆಟ್ ಅನ್ನು ಹರಿದ್ರು ಅಂದ್ರೆ ಯಾರು ಬಡ ಮಧ್ಯ ಬಸ್ ಯಾರು ಉಪಯೋಗಿಸ್ತಾರೆ ಮಧ್ಯಮ ವರ್ಗ ಕೆಳ ಮಧ್ಯಮ ವರ್ಗ ಬಡದಲ್ಲ ಉಪಯೋಗಿಸ್ತಾರೆ ಅವರಿಗೆ ಅದು ಅಷ್ಟು ಸದುಪಯೋಗ ಆಗಿದೆ ಅಂದ್ರೆ ಈ ರಾಜ್ಯವನ್ನ ಸುಭಿಕ್ಷೆಯ ಕೊಂಡೊಯ್ಯುವಂತ ಆಡಳಿತ ನಡೀತಾ ಇದೆ ಅಂತ ಒಂದು ಸಾಧನೆ ಆಗಿರುವ ಸನ್ನಿವೇಶದಲ್ಲಿ ಫಲಾನುಭವಿಗಳನ್ನ ಸೇರಿಸಿ ಸಾಧನೆಯ ಸಮಾವೇಶದ ಮುಖಾಂತರ ನಾವೆಲ್ಲ ನಿಮಗಾಗಿ ಇಷ್ಟೆಲ್ಲ ಮಾಡಿದ್ದೀವಿ ನೀ ಏನೇನು ಮಾಡುತ್ತಿದೆಯೋ ಸುಭಿಕ್ಷೆಗಾಗಿ ಮಾಡ್ತೀವಿ ಎನ್ನುವಂತ ಸಮೃದ್ಧ ಈ ಸಮಿಕೊಳ್ಳಲಾಗಿದೆ ಇವತ್ತು ನಮ್ಮ ಕುವೆಂಪು ನಗರದ ಚಾಮುಂಡೇಶ್ವರಿ ಸೇವಾ ಸಮಿತಿಯ ವತಿಯಿಂದ ಬಹಳ ಒಂದು ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಸರಿಸುಮಾರು ನಾನು ತಿಳಿದ ಮಟ್ಟಿಗೆ ಒಂದು ಹದಿನೆಂಟು ವರ್ಷಗಳಿಂದನೂ ಕೂಡ ನಮ್ಮ ಉಮೇಶ್ ಗೌಡ್ರ ಒಂದು ನೇತೃತ್ವ ಮತ್ತು ನಮ್ಮ ಶಂಕರ್ ಅವರು ಎಲ್ಲರೂ ಕೂಡ ಸಮಿತಿಯವರು ಸೇರಿ ಈ ಒಂದು ವಿಜೃಂಭಣೆಯಿಂದ ಅಮ್ಮನ ಸೇವೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ಬಹಳ ಸಂತೋಷ ಯಾಕೆಂತಂದ್ರೆ ಒಂದು ವರ್ಷ ಮಾಡಿ ಎಷ್ಟೋ ಜನ ಬಿಟ್ಬಿಡ್ತಾರೆ ಇವರು ಸೇವಾ ಮನೋಭಾವ ಇಟ್ಕೊಂಡು ಪ್ರತಿ ವರ್ಷ ಕೂಡ ಯಾರು ಬರಲಿ ಯಾರು ಬದ್ದೆ ಇರಲಿ ಮಳೆ ಇರಲಿ ಚಳಿ ಇರಲಿ ಬಿಸ್ತಿ ಅಮ್ಮನ ಸೇವೆ ನಿರಂತರವಾಗಿ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾಲ್ಕು ಜನ ಮೆಚ್ಚತಕ್ಕಂಥ ಕೆಲಸ ಈ ಒಂದು ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ಪ್ರತಿಯೊಬ್ಬರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮೈಸೂರಿನವ್ರ ಮೇಲೆ ಇರಲಿ ಅಮ್ಮ ಪ್ರತಿಯೊಬ್ಬರಿಗೂ ಒಳ್ಳೇದ್ ಮಾಡಲಿ ಅಂತ ಹಾರೈಸ ಈ ಒಂದು ಚಾಮುಂಡೇಶ್ವರಿ ಸೇವಾ ಸಮಿತಿಯ ಎಲ್ಲಾ ಪದಾಧಿಕಾರಿಗಳಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಚೂರು ಮಹಾನಗರ ಪಾಲಿಕೆಯವರು ಬರ್ತಾ ಬರ್ತಾ ಮೈಸೂರಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಈ ಚಾಮುಂಡೇಶ್ವರಿ ಹಬ್ಬ ಆಗ್ಬೋದು ಅಥವಾ ದಸರಾ ಟೈಮಲ್ಲಿ ಆಗ್ಬೋದು ಬಹಳಷ್ಟು ನಾವು ನೋಡಿದಂಗೆ ಸಾವಿರಾರು ಸಂಖ್ಯೆ ಪ್ರತಿ ವರ್ಷವೂ ಕೂಡ ಜಾಸ್ತಿ ಆಗ್ತಾ ಇದೆ ಅದಕ್ಕೆ ತಕ್ಕಂಗೆ ಇವರು ಕೂಡ ವ್ಯವಸ್ಥೆಗಳನ್ನ ಅಪ್ಗ್ರೇಡ್ ಮಾಡ್ಕೋಬೇಕು ಇವಾಗ ಮೈಸೂರು ಸ್ವಚ್ಛ ನಗರಿ ನಂಬರ್ ಒನ್ ಅಂತ ಒಂದೇ ಸಲಿ ಅಂತ ಕಾಣುತ್ತೆ ಅಥವಾ ಎರಡು ಸಲಿನ ತಗೋತು ಎರಡು ವರ್ಷ ಅದಾದ್ಮೇಲೆ ತಿರ್ಗಿ ಫಸ್ಟ್ ಪ್ಲೇಸಿಗೆ ಬರಕೆ ಆಗ್ತಾ ಇಲ್ಲ ಯಾಕೆ ಬರೋಕಾಗ್ತಾ ಇಲ್ಲ ಅನ್ನತಕ್ಕಂಥದ್ದನ್ನ ಜಿಲ್ಲಾ ಮಂತ್ರಿಗಳಾಗ್ಬೋದು ಪ್ರತಿಯೊಬ್ಬರೂ ಕೂಡ ಒಂದು ಮೀಟಿಂಗ್ ಕರೆದು ಕಾರ್ಪೊರೇಷನ್ ಕಮಿಷನರ್ ಆಗ್ಬೋದು ಹಾಲಿ ಶಾಸಕರಾಗ್ಬೋದು ಎಲ್ಲರೂ ಕೂತ್ಕೊಂಡು ನಮ್ದೇ ಸರ್ಕಾರ ಇರೋದ್ರಿಂದ ಅಧಿಕಾರಿಗಳನ್ನ ಸ್ಟ್ರಿಕ್ಟ್ ಆಗಿ ಕೂಡಿಸ್ಕೊಂಡು ಪ್ರತಿ ಸಲಿನೂ ಮೈಸೂರು ಸ್ವಚ್ಛ ನಗರಿನಲ್ಲಿ ನಂಬರ್ ಒನ್ ಆಗತಕ್ಕಂತ ವ್ಯವಸ್ಥೆಗೆ ಮತ್ತೊಮ್ಮೆ ಇವರು ಸುಸಜ್ಜಿತವಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೋಬೇಕು ಅಂತ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೀನಿ ಅದೇ ಯಾರು ಕೂಡ ವೇಸ್ಟ್ ಮಾಡಬಾರದು ಯಾಕೆಂದ್ರೆ ನಾವು ನಿಜ ಇವತ್ತು ಒಂದು ಟೈಮ್ ಅಲ್ಲಿ ಹೇಳೋರು ಭಾರತ ಬಡರಾಷ್ಟ್ರ ಅಂತ ಇವತ್ತು ನಾವು ಬಡರಾಷ್ಟ್ರ ಅಲ್ಲದೆ ಇದ್ರೂ ಕೂಡ ಅಂದ್ಬಿಟ್ಟು ಫುಡ್ ವ್ಯವಸ್ಥೆ ಅಥವಾ ಫುಡ್ ವೇಸ್ಟ್ ಮಾಡತಕ್ಕಂಥದ್ದು ಇಟ್ ಈಸ್ ನ್ಯಾಷನಲ್ ಕ್ರೈಮ್ ಯಾವುದೇ ಕಾರಣಕ್ಕೂ ಊಟ ಮತ್ತೊಂದು ದವಸ ಧಾನ್ಯಗಳಾಗ್ಬೋದು ರೈತರು ಬಹಳ ಕಷ್ಟಪಟ್ಟು ಬೆಳೆದಿರ್ತಾರೆ ಅದಕ್ಕೆ ಸೂಕ್ತ ಬೆಲೆ ಕೂಡ ಅವ್ರಿಗೆ ಸಿಗಲ್ಲ ಬಹಳಷ್ಟು ಅದ್ರ ಹಿಂದೆ ಪರಿಶ್ರಮ ಇರುತ್ತೆ ಇವತ್ತು ನಾವು ಸುಮಾರು ಆಫ್ರಿಕನ್ ಕಂಟ್ರೀಸ್ ನೋಡಬಹುದು ಅವ್ರಿಗೆ ಒಂದು ತಲ ಎರಡು ದಿವಸಕ್ಕೊಂದ್ಸಲಿ ಊಟ ಮಾಡಕ್ಕೂ ಬಹಳ ಕಷ್ಟದಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಊಟದ್ದು ತ್ಯಾಜ್ಯ ಆಗ್ಬೋದು ಆಗ್ಬೋದು ವೇಸ್ಟ್ ಮಾಡತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದಕ್ಕೆ ಬಹಳಷ್ಟು ಸಂಘಗಳು ಕೂಡ ಇವತ್ತು ಬಂದಿದೆ ಅವರೇನು ಹೇಳ್ತಾ ಇದಾರೆ ನೀವು ಫುಡ್ ವೇಸ್ಟ್ ಮಾಡಿ ನಮಗೆ ಫೋನ್ ಮಾಡಿ ನಾವು ಬಂದು ನಮ್ಮ ಆಟೋನಲ್ಲಿ ನಮ್ಮ ಗಾಡೀಲಿ ತಗೊಂಡೋಗಿ ಎಲ್ಲಿ ಅವಶ್ಯಕತೆ ಅಂತ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅನ್ನತಕ್ಕಂಥ ವ್ಯವಸ್ಥೆ ಕೂಡ ಇದೆ ಸಂಘ ಸಂಸ್ಥೆಗಳಿದ್ದಾವೆ ಅಂತವ್ರನ್ನ ಕಾಂಟ್ಯಾಕ್ಟ್ ಇಟ್ಕೊಂಡು ಅಂತವ್ರ ಮುಖಾಂತರ ಅದು ಕರೆಕ್ಟ್ ಆಗಿ ವಿಲೇವಾರಿ ಆಗಬೇಕು ಅಂತ ನಾನು ಕೂಡ ಹೇಳ್ತೀನಿ